ಪ್ರಮುಖ ಹಾವು ಎರಡು ತಲೆ ಹಾವು ಅಂತೇಳಿ ಜನ ಹೇಳ್ತಾರೆ ಇದ್ರ ಬಗ್ಗೆ. ಆಮೇಲೆ ಇದನ್ನು ಮಾರಾಟ ಜಾಸ್ತಿ ಮಾಡ್ತಾಯಿದ್ದಾರೆ. ಬಟ್ ಇದು ಎರಡು ತಲೆ ಹಾವಲ್ಲ, ಶಾನ್ಭವ ಇದ್ರ ಹೆಸರು. ಇದು ನೋಡ್ತಿರ್ಬೋದು, ಹೆಬ್ಬಾವಿನ ರೀತಿ ಇದ್ರದ್ದು ಡಿಸೈನ್ ಬರ್ತೈತಿ ಯಾವಾಗಿದ್ರು ಕಲರ್ಸ್ ಇದರದ್ದು. ಬಟ್ ಈ ಹಾವಿನ ಜನ ಎರಡು ತಲೆ ಹಾವು ಅಂತ ಹೇಳ್ತಾರೆ. ಬಟ್ ಎರಡು ತಲೆ ಅಲ್ಲ, ಇದು ಕರೆಕ್ಟ್ ಇದು ಇದು ಹೆಡ್ಡು, ಇದು ಬಾಲ, ಸೇಮ್ ಇರುವಂಥ ಹಾವು. ಜನ ಏನು ಮಾಡ್ತಾರೆ ಅಂದರೆ, ಈ ಹಾವನ್ನು ಮನೆಯಲ್ಲಿಟ್ಟರೆ, ಅಕಸ್ಮಾತ್ ಮನೆಯಲ್ಲಿ ಹೋಗಿದ್ರೆ ಹಣ ಜಾಸ್ತಿ ಮನೆಯಲ್ಲಿ ಉಳಿಯುತ್ತೆ, ಶ್ರೀಮಂತ ಆಗ್ತೀವಿ ಅಂತ ಹೇಳುವಂಥ ಮೂಢನಂಬಿಕೆಗಳು ಜಾಸ್ತಿ. ಈ ಹಾವಿನಿಂದ ಏನೂ ಫಾಯ್ದೆ ಇಲ್ಲ, ಇದು ಚೀಟಿಂಗ್ ಮಾಡುವಂಥ ಕೆಲಸ ಮಾಡ್ತಾರೆ. ಬಟ್ ಈ ಹಾವು ಬಂದರೆ ಇದು ವಿಷಕಾರಿ ಅಲ್ಲ, ತುಂಬ ನಾಚಿಕೆ ಸ್ವಭಾವದ ಹಾವು. ಇದನ್ನು ಯಾವಾಗಿದ್ದರೂ ಈ ರೀತಿ ಇರುತ್ತೆ ಹಾವು ನೋಡಿ. ಎರಡು ತಲೆ ಹಾವು ಎರಡೂ ಕಡೆ ಓಡಾಡ್ತೈತಿ, ಹಿಂದೆ ಹೋಗ್ತೈತಿ ಮುಂದೆ ಹೋಗ್ತೈತಿ ಅಂತ ಹೇಳ್ತಾರೆ. ಅದೆಲ್ಲ ಸುಳ್ಳು. ಇದು ತುಂಬ ಬೈಟ್ ಸತಿಗೆ ಮಾಡಲ್ಲ. ಇದು ನೆಕ್ಕಿದ್ರೆ ಕೊಳಿತೈತೆ ಅಂತ ಹೇಳ್ತಾರೆ, ಬಿತ್ತಿದ್ದು ಕೊಳಿದೂ ಇಲ್ಲ, ಇದು ಕಚ್ಚೋಕೆ ಬರೋಲ್ಲ. ಫಸ್ಟ್ ಹೇಳ್ಬೇಕಂದ್ರೆ ಇದು ಹಾವಿನ ನುಂಗ್ತೈತಿ, ಹಾವು ಇಲಿ ಇಂಥವೆಲ್ಲ ನುಂಗುವಂಥ ಹಾವು.